ನಿಮ್ಗೇನನ್ಸುತ್ತೆ, ಕುದುರೆಗಳಿಗೂ ಕೆಟ್ಟ ಕನಸು ಬೀಳುತ್ತಾ? ಜೀವಂತವಿರುವ ಮತ್ತು ಯೋಚಿಸುವ ಸಾಮರ್ಥ್ಯವಿರುವ ಎಲ್ಲ ಪ್ರಾಣಿಗಳಿಗೂ ಕೂಡ ಕನಸುಗಳು ಬೀಳುವುದು ಸಹಜವಂತೆ. ಇವತ್ತಿನ ಕತೆ ಒಬ್ಬ ರಾಜನ ಕುದುರೆ. ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಒಬ್ಬ ರಾಜನ ಬಳಿ ಉತ್ತಮ ತಳಿಯ ಕುದುರೆ ಒಂದಿತ್ತು. ಒಂದು ದಿನ ಬೆಳಗ್ಗೆ ಎದ್ದು ತಾನಿದ್ದ ಸ್ಥಳದಲ್ಲೇ ಕದಲದೆ ಕುಳಿತಿತ್ತು. ಒತ್ತಾಯದಿಂದ ಎಬ್ಬಿಸಿದಾಗ್ಲೂ ಮೂರು ಕಾಲಿನ ಮೇಲೆ ನಿಲ್ತಾ ಇತ್ತು. ಮುಂಗಾಲನ್ನು ನೆಲದ ಮೇಲೆ ಊರ್ತಾ ಇರಲಿಲ್ಲ. ಮತ್ತೆ ಅಲ್ಲಿ ಕುಸಿದು ಬೀಳ್ತಾ ಇತ್ತು. ರಾವುತನಿಗೆ ಗಾಬರಿ. ಪ್ರೀತಿಯ ಕುದುರೆಗೆ ಹೀಗಾದದ್ದನ್ನ ಕಂಡು ರಾಜನಿಗೂ ಕೂಡ ಚಿಂತೆ. ಪಶುವೈದ್ಯರು ಕುದುರೆಯನ್ನು ಕೂಲಂಕುಷವಾಗಿ ಪರೀಕ್ಷಿಸಿದ್ರು. ಕುದುರೆ ಕಾಲಿಗೆ ಪೆಟ್ಟಾಗಿಲ್ಲ, ಅದು ಆರೋಗ್ಯಕರವಾಗಿದೆ. ಬಹುಶಃ ಕುದುರೆ ಕಾಲಿಗೆ ಪೆಟ್ಟು ಬಿದ್ದ ಹಾಗೆ ಅದು ಮುರಿದು ಹೋದ ಹಾಗೆ ಕನಸನ್ನ ಕಂಡಿರ್ಬೇಕು. ಈಗ ಎದ್ದ ಮೇಲೂ ಕನಸಿನ ಅನುಭವ ಮರೆಯಾಗ್ತಾ ಇಲ್ಲ. ಕಾಲು ತುಂಡಾಗಿದೆ ಎಂಬ ಭಾವನೆ ಅದರ ಮನಸ್ಸಿನಲ್ಲಿ ದೃಢವಾಗಿ ನಿಂತಿದೆ. ಹಾಗಾಗಿ ಅದು ಆ ಕಾಲನೂರಲು ನಿರಾಕರಿಸ್ತಾ ಇದೆ ಅಂತ ಹೇಳಿದ್ರು. ಚಿಕಿತ್ಸೆಯ ವ್ಯವಸ್ಥೆ ಮಾಡಿದ್ರು. ಒಂದು ಬಯಲಿನಲ್ಲಿ ಇಪ್ಪತ್ತು ಕುದುರೆಗಳನ್ನ ಸಾಲಾಗಿ ನಿಲ್ಲಿಸಿದ್ರು. ಕಷ್ಟಪಟ್ಟು ಈ ಕುದುರೆಯನ್ನ ಅಲ್ಲಿಗೆ ಕರೆದೊಯ್ದು ಸಾಲಿನಲ್ಲಿ ನಿಲ್ಲಿಸಿದ್ರು. ಎಲ್ಲವೂ ಸಿದ್ಧವಾಗಿ ನಿಂತಿದ್ದಾಗ ಇದ್ದಕ್ಕಿದ್ದಂತೆ ಬಹುಜೋರು ಶಬ್ದದ ನಗಾರಿಗಳನ್ನ ಬಾರಿಸಲಾಯಿತು. ಪಿರಂಗಿಗಳಿಂದ ತೋಪು ಹಾರಿಸಲಾಯಿತು. ದಿಢೀರೆಂದು ಬಂದ ಕಿವಿಗಡಚಿಕ್ಕುವ ಧ್ವನಿ ಕೇಳಿ ಎಲ್ಲಾ ಕುದುರೆಗಳು ಗಾಬರಿಗೊಂಡು ಸಿಕ್ಕಾಪಟ್ಟೆ ಓಡ ಹತ್ತಿದ್ವು. ಇದನ್ನು ಕಂಡ ರಾಜನ ಕುದುರೆಗೆ ಕನಸಿನ ನೆನಪು ಮರೆತು ಹೋಯಿತು. ಎಲ್ಲ ಕುದುರೆಗಳೊಂದಿಗೆ ಈ ಕುದುರೆಯು ಓಡ ಹತ್ತಿತು. ಆಶ್ಚರ್ಯವೆಂದ್ರೆ ಓಡುವಾಗ ಈ ಕುದುರೆ ಕುಂಟುತ್ತಾ ಇರಲಿಲ್ಲ, ಸಹಜವಾಗಿ ಓಡ್ತಾ ಇತ್ತು ಮತ್ತು ಕೆಲವೇ ನಿಮಿಷಗಳಲ್ಲಿ ಉಳಿದ ಕುದುರೆಗಳನ್ನು ಹಿಂದೆ ಹಾಕ್ತು. ಇದನ್ನು ಕಂಡ ರಾಜನಿಗೆ ನಿರಾಳವಾಯಿತು. ನಮ್ಮ ಜೀವನಗಳಲ್ಲೂ ಇಂತಹ ಪರಿಸ್ಥಿತಿಗಳು ಅನೇಕ ಬಾರಿ ಬರಬಹುದು. ನಾವು ಕನಸಿಗೆ ಹೆದರಿರ್ಬೋದು, ಆದರೆ ಬೇರೆಯವರು ಆಡುವ ಮಾತುಗಳಿಗೆ ಹೆದರು ಬಿಡ್ತೇವೆ. ಯಾರಾದರೂ ನಮ್ಮ ಸಾಮರ್ಥ್ಯದ ಬಗ್ಗೆ ಕಡಿಮೆ ಅಂದಾಜು ಮಾಡಿದ್ರೆ ನಾವದನ್ನು ನಂಬಿಬಿಡ್ತೇವೆ, ಅಥವಾ ನಮ್ಮ ಮುಂದಿನ ದಿನಗಳಲ್ಲಿ ಏನೋ ಕೆಡಕಾಗುತ್ತದೆ ಎಂಬ ಭವಿಷ್ಯ ನೋಡಿದ್ರೆ ಗಾಬರಿ ಕೂಡ ಆಗ್ತೀವಿ. ಇದಕ್ಕೊಂದು ನಿಜ ಜೀವನದ ಉದಾಹರಣೆ ನೆನಪಾಗತ್ತೆ. ಒಂದು ತರಗತಿಯಲ್ಲಿ ನಲವತ್ತೆರಡು ವಿದ್ಯಾರ್ಥಿಗಳಿದ್ರು. ಪರೀಕ್ಷೆಯ ಮುನ್ನಾ ದಿನ ಉಪಾಧ್ಯಾಯರು, ಈ ವರ್ಷದಿಂದ ಪರೀಕ್ಷಾ ಪದ್ಧತಿ ಬದಲಾಗಿದೆ, ಪ್ರಬಂಧ ರೀತಿಯ ಉತ್ತರಗಳ ಬದಲು ಕೇವಲ ಹೌದು ಇಲ್ಲ ಎಂಬ ರೀತಿಯ ಉತ್ತರಗಳನ್ನು ನೀಡಬೇಕು, ಇದು ಬಹಳ ಕಷ್ಟಕರ ಪದ್ಧತಿ ಎಂದು ವಿದ್ಯಾರ್ಥಿಗಳಿಗೆ ಹೇಳಿದ್ರು.
ಹೊಸ ಪದ್ಧತಿ, ಬಹಳ ಕಷ್ಟಕರ ಶಬ್ದಗಳನ್ನು ಕೇಳಿದ ಹದಿನಾರು ಜನ ಪರೀಕ್ಷೆಗೆ ಬರಲೇ ಇಲ್ಲ. ಹೆದರಿ ಮನೆಯಲ್ಲೇ ಕುಳಿತರು. ಆದರೆ ಪರೀಕ್ಷೆಗೆ ಬಂದ ಇಪ್ಪತ್ತಾರು ಜನಕ್ಕೆ ಹೊಸ ಪದ್ಧತಿ ಬಹಳ ಸರಳವೆನಿಸ್ತು. ಎಲ್ಲರೂ ಉತ್ತೀರ್ಣರಾದರು. ಹೆದರಿ ಪರೀಕ್ಷೆಗೆ ಬಾರದಿದ್ದ ಹದಿನಾರು ಜನ ಕೈಕೈ ಹಿಸುಕಿಕೊಂಡ್ರು. ಹೆದರದೆ ಪರೀಕ್ಷೆಗೆ ಹಾಜರಾಗಿದ್ರೆ ತಾವು ಉತ್ತೀರ್ಣರಾಗುತ್ತಿದ್ರೇವೆಲ್ಲ ಎಂದು ಪೇಚಾಡಿಕೊಂಡ್ರು. ಮುಂದಿನ ಬಾರಿ ನಾವು ಕಷ್ಟ, ಅಪಾಯ ಮುಂತಾದ ಮಾತುಗಳು ಕೇಳಿದಾಗ ಅದಕ್ಕೆ ಹೆದರದೆ ನಮ್ಮ ಸಾಮರ್ಥ್ಯದ ಬಗ್ಗೆ ಆತ್ಮವಿಶ್ವಾಸ ಬೆಳೆಸಿಕೊಂಡ್ರೆ ಆ ಕುದುರೆಯ ಪರಿಸ್ಥಿತಿ ನಮಗಾಗುವುದಿಲ್ಲ. ನಿಮ್ಮ ಅನಿಸಿಕೆಗಳನ್ನ ನನ್ನ ಬಳಿ ಹಂಚಿಕೊಳ್ಳಿ. ನಿಮ್ಮ ಪ್ರೀತಿ ಹಾಗೂ ಪ್ರೋತ್ಸಾಹ ಸದಾ ಹೀಗೆ ನನ್ನ ಮೇಲೆ ಇರಲಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.